So hi hello friends, welcome to a new video. So guys, ಇವತ್ತಿನ ವಿಡಿಯೋ ಟಾಪಿಕ್ಗೆ ಬಂದಿದ್ದು ಏನು ಅಂತಂದರೆ, ಆ್ಯಕ್ಚುಲಾಗಿ ಬಂದು ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ದಾರೆ. ಸೊ ಅದೇ ಖುಷಿಗೆ ಒಂದು ಹೊಸ ಹಿಸ್ಟೋರಿಕಲ್ ಪ್ಲೇಸಿಗೆ ಬಂದಿದ್ದೀನಿ ಅಂತಲೇ ಹೇಳ್ಬೋದು, ಆ್ಯಂಡ್ ಪವರ್ಫುಲ್ ಪ್ಲೇಸ್ ಅಂತಲೇ ಹೇಳ್ಬೋದು. ಸೊ ಈ ಪವರ್ಫುಲ್ ಪ್ಲೇಸ್ ಬಗ್ಗೆ ತುಂಬ ಹೆಚ್ಚು ಮಾಹಿತಿ ಕೊಡ್ತೀನಿ. ಹೆಚ್ಚು ಮಾಹಿತಿ ಅನ್ನೋದಕ್ಕಿಂತ ನಿಮಗೆ ಜಸ್ಟ್ ಒಂದು ಫೋಟೋ ತೋರಿಸಿದ್ರೆ ಸಾಕು, ಆ ದೇವ್ರ ಪವರ್ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಸೊ ನೋಡೋಣ ಆ ದೇವ್ರು ಯಾವ್ದ ಆ್ಯಂಡ್ ಅದು ದೇವಸ್ಥಾನ ಯಾವುದು ಅಂತ. Let's go guys. ಹೊಸದಾಗಿ ಯಾರು visit ನೋಡ್ತಾ ಇದ್ದೀರೋ ಎಲ್ಲರೂ ಪ್ಲೀಸ್ SUBSCRIBE ಮಾಡಿ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, SUBSCRIBE ಮಾಡಿ.
And
So let's go guys.
guys, finally ದೇವಸ್ಥಾನ ಹತ್ತತ್ರ ಬಂದು ಜನ ಯಾಕೋ ನೋಡಕ್ಕೆ ಇಲ್ಲೇ ಇಷ್ಟು ಜನ ಇದ್ರು, ಒಳಗಡೆ ಇನ್ನೂ ಎಷ್ಟು ಜನ ಇದ್ದಾರೋ ಗೊತ್ತಿಲ್ಲ.
ಈ ಬಿಸಿಲು ಮೊದಲು ಒಂದು ಐಸ್ ತಿನ್ನೋಣ ಅನ್ಕೊಂಡೆ, ಬಟ್ ದೇವಸ್ಥಾನ ದರ್ಶನ ಮಾಡಾಮೇಲೆ ಬಂದು ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದು ಹಂಗೆ ಪಕ್ಕದಲ್ಲಿ ದೇವ್ರ ಪೂಜೆ ಸಾಮಾನು ತೊಗೊಂಡು ಆ್ಯಂಡ್ ಸ್ಲಿಪ್ಪರ್ ಬಿಡೋಕೆ ಬಂದು, ಬಟ್ ಇಲ್ಲಿ ಈ ಥರ ಅವಸ್ಥೆ ಇದೆ ಅಂತ ನಂಗೆ ನಿಜ ಗೊತ್ತಿರಲಿಲ್ಲ. ಸ್ವಲ್ಪ ಇನ್ನೂ ಇಂಪ್ರೂವ್ಮೆಂಟ್ ಮಾಡಬೇಕಾಗಿತ್ತು. ಪರವಾಗಿಲ್ಲ, ಸ್ಲಿಪ್ಪರ್ ಹೆಂಗ್ ಬೇಕು ಹಂಗೆ ಬಿಟ್ಬಿಟ್ಟು ಹೋಗ್ಬಿಟ್ಟು ಸಿಗುತ್ತೆ ಅನ್ನೋದಂತೂ ನಂಬಿಕೆ ಇರಲಿಲ್ಲ ನನಗಂತೂ, ನಿಜ ಹೇಳ್ತೀನಿ, ನಂಬಿಕೆನೇ ಇರಲಿಲ್ಲ. ಹಂಗೆ ಸ್ಲಿಪ್ಪರ್ ಬಿಟ್ಬಿಟ್ಟು ಕಾಲು ತೊಳ್ಕೊಂಡು ದೇವಸ್ಥಾನ ಒಳಗೆ ಎಂಟ್ರಿ ಆದೋ ಗುರು, ಜನ ಎಷ್ಟು ಜನ ಅವ್ರೆ ಅಂದರೆ ಅಯ್ಯೋ ಇಷ್ಟೇ ಜನ ಅಂತ ಅನ್ಕೊಂಡಿದ್ದು. ಆಮೇಲೆ ಮುಂದೆ ಹೋಯ್ತಾ ಹೋಯ್ತಾ ಗೊತ್ತಾಯ್ತು ಈ ತರ ಎರಡ್ ಟನಲ್ ಮಾಡೋರೆ ಅಂತ. ಎರಡ್ ಟನಲ್ಲೂ ಫುಲ್ಲು ಜನ. ಬಟ್ ಏನ್ ಒಂದ್ ಖುಷಿ ಅಂತಂದ್ರೆ ಜನ ಎಲ್ಲೂ ನಿಂತ್ಕೊಂತಾ ಇರ್ಲಿಲ್ಲ, ಅದೊಂದು ಖುಷಿ ಅಂತಾನೆ ಹೇಳ್ಬೋದು. ಜ ಬೇಗ ಬೇಗ ಹಂಗಂಗೆ ಮೂವ್ ಆಯ್ತಾ ಇದ್ರು, ಅದೊಂದು ಒಳ್ಳೆ ಖುಷಿ. ಹೆಂಗೋ ಒಂದ್ ಒನ್ ಅವರ್ ಒಳಗೆ ಈ ಲೈನ್ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡು ಒಳಗಡೆ ಎಂಟ್ರಿ ಆದೋ ಗೈಸ್ ಫೈನಲಿ. ಆಮೇಲೆ ಸುತ್ತಮುತ್ತ ನೋಡಿದ್ರು ಕಾಯಿಗಳು ಕಟ್ಟಿದ್ರು, ಏನಕ್ಕೆ ಅಂತ ನಂಗೂ ಗೊತ್ತಿರಲಿಲ್ಲ ಆಕ್ಚುಲ್ ಆಗಿ. ಸೊ ಒಂದು ಅಲ್ಲಿ ಯಾರೋ ಒಬ್ರು ಆಂಟಿಂಗ್ ಕೇಳಿದೆ, ಅವಾಗ ಹೇಳಿದ್ರು ಏಂತ ಕಟ್ತಾ ಇದ್ದಾರೆ.
ಗಾಯ್ಸ್,
ನಾವು ದೇವಸ್ಥಾನ ಒಳಗೆ ಎಂಟ್ರಿ ಆಗ್ಬೇಕಂದ್ರೆ ಇನ್ನೂ ಒಂದ್ ಲೈನ್ ಸುತ್ತಬೇಕಿತ್ತು. ಸೊ ಇಲ್ಲೇ ಹಂಗೆ ಚಿಕ್ಕ ಚಿಕ್ಕ ದೇವಸ್ಥಾನಗಳಿದ್ರು, ಗುಡಿಗಳ ತರ. ಸೊ ಅದೆಲ್ಲ ನೋಡಿ ಕೈ ಮುಕ್ಕೊಂಡು ಹಂಗೆ ನೋಡ್ತಾ ಇದ್ದೆ. ಕಾಯಿ ತುಂಬಾನೇ ಕಟ್ಟಿದ್ರು. ಏಂತ ಕಾಯಿ ಕಟ್ಟಿದ್ದಾರೆ ಅಂತಂದ್ರೆ ಗೈಸ್, ನೀವು ಮನ್ಸಲ್ಲಿ ನೀವು ಏನ್ ಅನ್ಕೊಂಡು ನಿಮ್ಗೆ ಅಂದ್ರೆ ಬಿಸ್ನೆಸ್ ಆಗ್ಲಿ ಏನೋ ಒಂದು ಅದ್ರ ಬಗ್ಗೆ ಕೇಳ್ಕೊಂಡು ನೀವು ಕಟ್ಟಿದ್ರೆ, ಒಳ್ಳೆ ಮನ್ಸಲ್ಲಿ ಕಟ್ಟಿದ್ರೆ ಅದು ನೆರವೇರುತ್ತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಬಂದಿರೋಂಥ ಜನಗಳು ನೋಡೇ ಹೇಳ್ಬೋದು ಆ ತಾಯಿನ ಎಷ್ಟು ಪ್ರೀತಿಸ್ತಾರೆ, ಎಷ್ಟು ಆರಾಧಿಸ್ತಾರೆ ಅಂತಾನೆ. ಹಂಗೆ ಮುಂದೆ ಬಂದ್ರೆ ಗೈಸ್ ತುಂಬಾ ಜನ ಕ್ರೌಡ್ ತುಂಬಾ ಇತ್ತು ಅಂತಾನೆ ಹೇಳ್ಬೋದು. ನೋಡ್ತಾ ಇರ್ಬೋದು ತಾಯಿ ದರ್ಶನ ಪಡೆಯಕ್ಕೆ ಯಾವ್ಯಾವ ಊರಿಂದ ಬಂದಿದ್ದಾರೆ. ಆಕ್ಚುಲಾಗಿ ಗೈಸ್ ನಿಮಗೆ ದೇವಸ್ಥಾನ ತೋರಿಸ್ಬೇಕಾಯ್ತು, ತೋರ್ಸಕ್ಕಾಗಿಲ್ಲ, ಯಾಕಂದ್ರೆ ವಿಡಿಯೋ ಮಾಡಕ್ ಬಿಡ್ಲಿಲ್ಲ ಅಲ್ಲಿ. ಸೊ ಈ ದೇವಸ್ಥಾನ ಸ್ಪೆಷಾಲಿಟಿ ಏನಂದ್ರೆ, ಸೊ ಗರ್ಭಗುಡಿ ಹಿಂದಗಡೆ ಈ ಥರ ನೀವು ನೋಡ್ತಾ ಇರ್ಬೋದು, ಈ ಕಲ್ಲಿದೆಯಲ್ಲ, ಸೊ ಇದು ಸಾಮಾನ್ಯ ಕಲ್ಲಲ್ಲ. ನಿಮ್ಮ ಮನ್ಸಲ್ಲಿ ಏನು ಅನ್ಕೊಂಡು ನೀವು ಒಂದು ಕಾಯಿನ್ ಇಟ್ಬಿಟ್ಟು ಅದನ್ನ ಬೇಡ ಬೇಡ್ಕೊಂಡ್ರೆ ಸೊ ಅದು ಕಾಯಿನು ಅಲ್ಲೇ ಅಂಡ್ಕೊಳ್ಳುತ್ತೆ. ಅಕಸ್ಮಾತ್ ಅದು ಕೆಳಗಡೆ ಬಿತ್ತು ಅಂದ್ರೆ ಅದು ನೆರವೇರಲ್ಲ ಅಂತ ಇಲ್ಲಿ ನಂಬಿಕೆ. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇರ್ಬೋದು ನಂದಿ ಮೇಲಿಂದ ನಮಗೆ ಅಷ್ಟೊಂದು ನೀರು ಆಗ್ತಾ ಇದೆ ಗೈಸ್. ಅದು ಪರ್ ಹೆಡ್ಡಿಗೆ ಟೆನ್ ರುಪೀಸ್ ಆಗುತ್ತೆ. ಸೊ ಅದನ್ನ ಹಾಕಿಸ್ಕೊಂಡು ನೀವು ಕಾಯಿ ಕಟ್ಟಬೇಕಾಗುತ್ತೆ. ಆ ತಾಯಿಗೆ ಒಳ್ಳೆ ಮನ್ಸಿಂದ ಬೇಡ್ಕೊಂಡು ಕಟ್ರಿ, ಆ ಒಳ್ಳೇದಾಗುತ್ತೆ. ದೇವ್ರ ಕೃಪೆ ಆ್ಯಂಡ್ ನಿಮ್ಗಳ ಕೃಪೆಯಿಂದ ನಮ್ಮ ಚಾನಲ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದೆ. ಸೊ ಅದೇ ಖುಷಿ ಅಂತಲೇ ಹೇಳ್ಬೋದು. ಸೊ ಇದೇ ಥರ SUPPORT ಮಾಡಿ ಆ್ಯಂಡ್ ಈ ಬರೀ ಹಂಡ್ರೆಡ್ ಅಲ್ಲ, ಅದು ಹಂಡ್ರೆಡ್ ಕೆಗೆ ಟರ್ನ್ ಆಗಬೇಕು, ಓಕೆನಾ? ಆ ಥರ SUPPORT ಮಾಡಿ ಅಂತ ಕೇಳ್ಕೊತೀನಿ ಗೈಸ್. ಇಲ್ಲಿ ಹೊಟ್ಟೆ ಹಸಿವು ಅಂತ ಬಂದವರಿಗೆ ಅನ್ನ ದಾಸೋಹನೂ ಇದೆ. ಸೊ ನಾವು ಹೋಗಿ ಟೈಮಿಗೆ ಇರಲಿಲ್ಲ, ಪರವಾಗಿಲ್ಲ, ದರ್ಶನ ಮಾತ್ರ ಚೆನ್ನಾಗಾಯ್ತು. ಬಟ್ ಜನ ಅಂತೂ ಸಖತ್ತಾಗೇ ಬರ್ತಾ ಇದಾರೆ ಅಂತಲೇ ಹೇಳ್ಬೋದು ಗೈಸ್. ನೋಡ್ತಾ ಇರ್ಬೋದು ನೀವು ಶಾಪಿಂಗ್ ದೇವಸ್ಥಾನದ ಹೊರಗಡೆ ಬಂದಿದ್ರೆ ನೀವು ಆರಾಮಾಗಿ ಶಾಪಿಂಗು ಮಾಡ್ಬೋದು. ಆ್ಯಂಡ್ ನಿಮಗೆ ಬೋಂಡಾ ಬಜ್ಜಿ ಎಲ್ಲ ಹಾಕಿರ್ತಾರೆ, ತಿನ್ನೋ
ತಿನ್ಕೊಂಡು ಆರಾಮಾಗಿ ಶಾಪಿಂಗ್ ಮಾಡ್ಬೋದು. ಸೊ ಹೆಣ್ಮಕ್ಳಿಗೆ ಸರ ಬಳೆ ಎಲ್ಲ ಸಿಗುತ್ತೆ. ಆ್ಯಂಡ್ ದೇವ್ರ ಪೂಜೆ ಸಾಮಾನು ಅಷ್ಟೇ ಆಚೆ ಕಡೆನೇ ಸಿಗುತ್ತೆ. ನೀವು ಆಚೆ ಕಡೆಯಿಂದನೂ ತೊಗೊಂಡೋಗ್ಬೋದು ಅಥವಾ ಒಳಗಡೆನೂ ಇದೆ, ಒಳಗಡೆನೂ ತೊಗೋಬೋದು. ಬಟ್ ಆಚೆ ಕಡೆ ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ, ಅದು ತುಂಬ ಕಾಸ್ಟ್ಲಿ ಅಂತಲೇ ಹೇಳ್ಬೋದು. ದರ್ಶನ ಮಾಡ್ಕೊಂಡು ಆಚೆ ಕಡೆ ಬಂದು ಚಪ್ಪಲಿ ನೋಡ್ದು, ಫೈನಲಿ ಚಪ್ಪಲಿ ಅಂತ ಸಿಕ್ತು, ಅದೊಂದು ಖುಷಿ, ಸಖತ್ ಖುಷಿನೇ ಆಯಿತು. ಇಷ್ಟು ಹಂಗೆ ಒಂದು ಪ್ಲೇಟ್ ಜಿಲೇಬಿ ತೊಗೊಂಡು ಟೇಸ್ಟ್ ಮಾಡ್ಕೊಂಡ್ಬಂದು ಮಸ್ತಾಯ್ತು ಅಂತಲೇ ಹೇಳ್ಬೋದು ಗೈಸ್. ಆ ಕಡೆ ಈ ಕಡೆ ಎಲ್ಲ ಸಖತ್ ಅಂಗಡಿಗಳಿದ್ದಾವೆ. ಆ್ಯಂಡ್ ದೇವ್ರ ಫೋಟೋ ಮತ್ತು ತಿನ್ನಕ್ಕೆ ಐಟಮ್ಸ್ ಎಲ್ಲ ಇದೆ ಅಂತಲೇ ಹೇಳ್ಬೋದು. ಜಿಲೇಬಿ ಯಾಕೋ ನಂಗೆ ಹೊಟ್ಟೆ ತುಂಬಲಿಲ್ಲ, ಅದಕ್ಕೆ ನಮ್ಮ ಅಮ್ಮ ತಪ್ಪಿಸಿ ಹೊಡೆದು ಹೆಂಗೋ ಒಂದು ಮಾವಿನಕಾಯಿ ಮಾಡ್ತಿದ್ರು, ಹಂಗೆ ಒಂದು ಮಾವಿನಕಾಯಿ ತೊಗೊಂಡೋದ್ರು. ಅದು ನೋಡಿ ನಮ್ಮಮ್ಮ ಎಷ್ಟೆಷ್ಟು ಕೊಡ್ತಾರೆ, ನಾವು ಅಷ್ಟು ಕೊಡು ಅಂದ್ರೆ ಅಷ್ಟು ಕೊಡಲಿಲ್ಲ.
ಸೊ ಇವತ್ತು ಬಂದಿದೆ ಸಂಡೇ ಇರೋದ್ರಿಂದ ತುಂಬಾ ಜನ ಬರ್ತಾ ಇದ್ದಾರೆ ಅಂತಲೇ ಹೇಳ್ಬೋದು ಗೈಸ್. ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು ಇಲ್ಲಿ. ಆ್ಯಂಡ್ ನಾವು ಇವಾಗ ಆಲ್ಮೋಸ್ಟ್ ನೀವು ಹೊರಗಡೆ ಬಂದ್ಬಿಟ್ಟಿದ್ದೀವಿ. ಸೊ ಹಂಗಾಗಿ ಇಲ್ಲಿ ನಿಮ್ಗೆ ಅಷ್ಟು ಕಾಣಿಸ್ತಿಲ್ಲ, ಬಟ್ ಆದರೂ ನೋಡಿ ಎಷ್ಟು ಜನ ಬರ್ತಾ ಇದ್ದಾರೆ ಅಂತಲೇ ಹೇಳ್ಬೋದು ಇವತ್ತು ಸಂಡೇ ಇರೋದ್ರಿಂದ. ಸೊ ಈ ರೂಟ್ ಹೆಂಗೆ ಬರಬೇಕು ಅಂತಂದರೆ ಬ್ಯಾಂಗ್ಳೂರು ಟು ನೀವು ಚನ್ನಪಟ್ಟಣ ಬರಬೇಕು, ಓಕೆನಾ? ಚನ್ನಪಟ್ಟಣದಿಂದ ನೀವು ಹೊರಗಡೆ ಬಸ್ ಸ್ಟಾಪಿಗೆ ಬಂದು ಅಲ್ಲೇ ಆಟೋದವ್ರು ನಿಂತಿರ್ತಾರೆ. ನಾರ್ಮಲಾಗಿ ನೀವು ನಲ್ವತ್ತು ರೂಪಾಯಿ ಅಲ್ಲಿಂದ ಇಲ್ಲಿಗೆ ಹದಿನೆಂಟು ಕಿಲೋಮೀಟ್ರ್ ಆಗುತ್ತೆ, ನೀವು ಆರಾಮಾಗಿ ಬರ್ಬೋದು. ಸೊ ಬಂದು ಆ ತಾಯಿ ದರ್ಶನ ಪಡಿಬೋದು ಗೈಸ್. ಏನು ನಲ್ವತ್ತು ರೂಪಾಯಿ ಅಷ್ಟೇ ಚಾರ್ಜು, ಬಟ್ ಹದಿನೈದು ಕಿಲೋಮೀಟರ್ ಅಲ್ಲಿಂದ ಬಸ್ ಸ್ಟಾಪಿಂದ. ಬಟ್ ಜ let's go guys. Guys ಹಂಗೆ ನಮ್ಮ ಅಮ್ಮವ್ರ ಫ್ರೆಂಡ್ ಅವ್ರ ಫ್ರೆಂಡು ಇಲ್ಲೇ ಪಕ್ಕದೂರು ಇರೋದ್ರಿಂದ ಸೊ ಹಂಗೆ ಒಂದು ವಿಸಿಟ್ ಹಾಕೋಣ ಅಂದ್ಬಿಟ್ಟು ಸೊ ಅವರಿಗೆ ಕಾಲ್ ಮಾಡಿ ಈ ಥರ ಅಂದಿದ್ದಕ್ಕೆ ಅವರು ಬಂದರು ಪಾಪ ಪಿಕ್ ಮಾಡೋಕ್ಕೆ. ಅವ್ರ ಮನೆಗೆ ಹೋದೋ. ಸೊ ನೀವು ನೋಡ್ತಾ ಇರೋದು ಅವ್ರ ಮನೆ ರೇಷ್ಮೆ, ಓಕೆನಾ? ಇದು ಬಡವರ ಬಂಧು ಅಂತಲೇ ಹೇಳ್ಬೋದು, ಓಕೆನಾ? ಅವ್ರಿಗೆ ಇದೆ ಲಕ್ಷ್ಮಿ ಎಲ್ಲ ಇದೆ. ಸದ್ಯಕ್ಕೆ ಇವಾಗ ಹಾಕಿರ್ಲಿಲ್ಲ, ನಾವು ಹೋದಾಗ ಜಸ್ಟ್ ಇದೆ ಇತ್ತು ಅಷ್ಟೇ, ನೆಕ್ಸ್ಟ್ ತಿಂಗ್ಳು ಹಾಕ್ತಾರಂತೆ. ಪರವಾಗಿಲ್ಲ, ಚೆನ್ನಾಗಿತ್ತು. ಅವ್ರ ಮನೆ ಆಚೆ ಕಡೆ ನೋಡ್ತಾ ಇರ್ಬೋದು, ರಾಗಿ ಎಲ್ಲ ಹಾಕಿದ್ದಾರೆ, ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಗೈಸ್. ಹಳ್ಳಿ ಯಾವತ್ತಿದ್ರು ಹಳ್ಳಿ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು, ಏನಂತೀರಾ? ಆ್ಯಂಡ್ ನೀವು ಯಾವ್ಯಾವ ಊರಿಂದ ನೋಡ್ತಾ ಇದ್ದೀರೋ ನನ್ನ ವೀಡಿಯೋನ ಹಂಗೆ ಒಂದು ಕಮೆಂಟ್ ಹಾಕಿ ಗೈಸ್. ಹಂಗೆ ಹಿಂಗೆ ಒಂದೊಂದು ವೀಡಿಯೋ ಮಾಡಿಕೊಂಡು ಬೆಂಗಳೂರಿಗೆ ಬರೋಕ್ಕೆ ರೆಡಿಯಾಗಿ ಆಚೆ ಕಡೆ ಹೊಂಟೋ ಗೈಸ್. ಫೈನಲಿ ಬ್ಯಾಂಗ್ಳೂರಿಗೆ ಬಂದಾಯಿತು. ತಾಯಿ ದರ್ಶನ ಎಲ್ಲ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು ಗೈಸ್. ಇದೇ ಥರ ನನಗೆ SUPPORT ಮಾಡಿ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಹೆಚ್ಚು ಹೆಚ್ಚು ವೀಡಿಯೋಗಳನ್ನ ನಿಮಗೋಸ್ಕರ ನಾನು ಮಾಡಿಕೊಡ್ತೀನಿ ಅಂತಲೇ ಹೇಳ್ಬೋದು. ಇದೇ ಥರ SUPPORT ಮಾಡಿ ಅಂತ ಕೇಳ್ಕೊತಾ keep supporting guys. Love you, take care, bye bye.